ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಒಂದು ಹೊಸ ಕಥೆಯ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಆ ಕಥೆಯ ಹೆಸರು ಬರಹಗಾರನ ಆತ್ಮಹತ್ಯೆ. ಯಾರೆಲ್ಲ ಬರಹಗಾರರಿದ್ದಾರೋ ಅಂಥವರಿಗೆ ಈ ಕತೆ ಬಹಳ ಆತ್ಮೀಯ ಅಂತ ಅನ್ನಿಸಬಹುದು. ನಾನು ಇಷ್ಟು ದಿನಗಳ ತನಕ ಕತೆಗಳನ್ನು ಹಾಕದಿರುವುದಕ್ಕೆ ಕಾರಣ ಕೂಡ ಇದೆ, ಅದು ಇವತ್ತು ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಇದನ್ನು ನೋಡಿ. ಒಬ್ಬ ಬರಹಗಾರನಿಗೆ ತನ್ನ ಓದುಗ ಕೊಡುವಂತಹ ಒಂದೇ ಒಂದು ಸಾಲಿನ ವಿಮರ್ಶೆ ಕೂಡ ಬಹಳ ಮುಖ್ಯ ಆಗುತ್ತೆ. ಅದು ಅವನಿಗೆ ಮುಂದೆ ಇನ್ನಷ್ಟು ಹೊಸ ಕತೆಗಳನ್ನು ಬರೆಯೋದಕ್ಕೆ ಚೈತನ್ಯ ತುಂಬುತ್ತೆ. ಜೊತೆಗೆ ನಾವು ಹೇಳ್ತಾ ಇರ್ತೀವಿ ಯೂಟ್ಯೂಬರ್ಸ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಅಂತ. ಅದು ಯಾಕೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಯಾಕಂತ ಹೇಳಿದರೆ ಅದರ ಹಿಂದೆ ಅಷ್ಟೊಂದು ಶ್ರಮ ಇರುತ್ತೆ. ಹಾಕಿದಂತಹ ಶ್ರಮಕ್ಕೆ ಸರಿಯಾದ ತಕ್ಕ ಪ್ರತಿಫಲ ಸಿಗದೇ ಇದ್ದಾಗ ಉಂಟಲ್ವಾ, ಆಗ ನೋವು ಅದು ಯಾರಿಗೂ ಬೇಡ. ನನಗೆ ಕೂಡ ಆಗಿದ್ದು ಅದೇ. ಇತ್ತೀಚೆಗೆ ಎಷ್ಟೇ ನಾನು ಪ್ರಾರಂಭ ಯೂಟ್ಯೂಬ್ ಚಾನಲನ್ನು ಯಾವಾಗ ಪ್ರಾರಂಭ ಮಾಡಿದ್ನೋ ಅವತ್ತಿಂದ ಕೂಡ ನಾನು ಒಂದು ದಿವಸನೂ ತಪ್ಪಿಸಿದವಳಲ್ಲ ವೀಡಿಯೋ ಹಾಕೋದು. ಎಷ್ಟೇ ಕಷ್ಟ ಇದ್ರೂ ಕೂಡ ಹಾಕ್ತಾಯಿದ್ದೆ. ಅಂಥ ದಿನಗಳಲ್ಲಿ ನಾನು ಪೋಸ್ಟ್ ಹಾಕ್ತಿದ್ದೆ. ಬಟ್ ನನಗೆ ಅದರಲ್ಲಿ 50% ಜನರು ಸಬ್ಸ್ಕ್ರೈಬ್ ಮಾಡದೇ ನೀವು ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಬ್ಯಾಂಕಲ್ಲಿರುವಂತಹ ಅಮೌಂಟ್ ಏನು ಕಟ್ಟಾಗೋದಿಲ್ಲ ಅಲ್ವಾ? ಒಬ್ಬರು ಬೆಳೀತಾರೆ ಅಂದರೆ ಅದಕ್ಕೆ ಸಪೋರ್ಟ್ ಮಾಡೋದ್ರಲ್ಲಿ ತಪ್ಪೇನಿದೆ? ಓಕೆ, ತುಂಬ ಇದನ್ನು ಎಳೆಯೋದಕ್ಕೆ ನಾನು ಹೋಗೋದಿಲ್ಲ, ಕತೆಗಳನ್ನು ಸ್ಟಾರ್ಟ್ ಮಾಡ್ತೀನಿ ನೋಡಿ. ಸಂಪೂರ್ಣವಾಗಿ ಕತೆಗಳನ್ನು ಕೇಳಿ ನಿಮಗೆ ಗೊತ್ತಾಗುತ್ತೆ ಇದರಲ್ಲಿ ಎಷ್ಟು ಜನ ನೀವು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ. ಹಾಗೇನಾದರೂ ನೀವು ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದರಿಂದ ನನಗೆ ಇನ್ನಷ್ಟು ಒಳ್ಳೆ ಕತೆಗಳನ್ನು ಸರಿಯಾದ ಸಮಯಕ್ಕೆ ಅಪ್ಲೋಡ್ ಮಾಡಲಿಕ್ಕೆ ಒಂದು ಉತ್ತೇಜನ ಸಿಗುತ್ತೆ. So please. ಬರಹಗಾರನ ಆತ್ಮಹತ್ಯೆ. ಮಧ್ಯರಾತ್ರಿಯ ಸಮಯವದು. ಗಡಿಯಾರದ ಮುಳ್ಳು ಅದಾಗಲೇ 2 ಗಂಟೆಯನ್ನ ತೋರಿಸುತ್ತಿತ್ತು. ಆದರೆ ಆತ ಇನ್ನೂ ಆ ಮಂದಗತಿಯ ಬೆಳಕಿನ ಅಡಿಯಲ್ಲಿ ಕೂತು ಬರೆಯುತ್ತಲೇ ಇದ್ದಾನೆ, ಗೀಚುತ್ತಲೇ ಇದ್ದಾನೆ. ಎಲ್ಲರೂ ನಿದ್ರಿಸಿ ಕನಸು ಕಾಣುತ್ತಿದ್ದರೆ ಅಲ್ಲೊಬ್ಬ ತನ್ನ ಕನಸನ್ನ ನನಸು ಮಾಡಿಕೊಳ್ಳುವ ಜಿದ್ದಿಗೆ ಬಿದ್ದಿದ್ದನು. ಕಣ್ಣುಗಳು ಅದಾಗಲೇ ನಿದ್ದೆಯ ಮಂಪರಿನಿಂದ ಎಳೆಯುತ್ತಿದೆ, ಕೈಗಳು ಸೆಳೆಯುತ್ತಲೇ ಇದೆ. ಬುದ್ಧಿ ಹೇಳುತ್ತಿದೆ ಹೋಗಿ ಮಲಗಿಕೋ ಎಂದು.
ಆದರೆ ಆತನ ಮನಸ್ಸು ಒಪ್ಪುತ್ತಿಲ್ಲ. ಕೊನೆಗೂ ತನ್ನ ಕಥೆಯನ್ನ ಬರೆದು ಮುಗಿಸಿ ಬೆನ್ನು ನೇರ ಮಾಡಿ ಗಡಿಯಾರದತ್ತ ಕಣ್ಣು ಹಾಯಿಸಿದರೆ ಗಂಟೆ 3. ಒಂದು ಬಾರಿ ಕೋಣೆಯಿಂದ ಹೊರಬಂದು ಇಣುಕಿದನು. ಮನೆಯವರೆಲ್ಲರೂ ಹಾಯಾಗಿ ನಿದ್ದೆಗೆ ಜಾರಿದ್ದಾರೆ. ನೇರವಾಗಿ ತನ್ನ ಕೋಣೆಯೊಳಗೆ ಬಂದವನು ತಾನು ಬರೆದು ಮುಗಿಸಿದ ಕಥೆಯನ್ನ ಓದಿ ಸರಿ ತಪ್ಪುಗಳನ್ನ ತಿದ್ದಲು ಮುಂದಾದನು. ತನ್ನ ಕಥೆಯನ್ನ ಯಾರು ಓದುತ್ತಾರೋ ಬಿಡುತ್ತಾರೋ, ಆದರೆ ಆತ ಮಾತ್ರ ಗಂಟೆಗೊಂದು ಬಾರಿ ಓದುತ್ತಾನೆ. ಪ್ರತಿ ಬಾರಿ ಓದುವಾಗಲೂ ಅವನ ಕಣ್ಣುಗಳಲ್ಲಿ ಗೋಚರಿಸುತ್ತಿದ್ದ ಆಸಕ್ತಿ ಒಂದಿನಿತೂ ಕಡಿಮೆಯಾಗುತ್ತಿರಲಿಲ್ಲ. ಆತನೊಬ್ಬ ಹುಚ್ಚು ಬರಹಗಾರ. ಹಾಗೆಂದ ಮಾತ್ರಕ್ಕೆ ಅವನಿಗೆ ದೊಡ್ಡ ಸಾಹಿತಿಯಾಗಬೇಕು ಎಂಬ ಯಾವ ಆಸೆಯೂ ಇಲ್ಲ. ಆದರೆ ಪ್ರತಿ ಬಾರಿ ಸಮಾಜದಲ್ಲಿ ಕಾಣಸಿಗುವ ಅದೆಷ್ಟೋ ಹುಳುಕುಗಳನ್ನ ತಲೆ ಎತ್ತಿ ನಿಮಿಷಕ್ಕೊಂದು ಬಾರಿ ಸೃಷ್ಟಿಯಾಗುವ ಹೊಸ ಆಲೋಚನೆಗಳನ್ನ ಮನದಲ್ಲಿ ತನಗೆ ತಾನೇ ಕಟ್ಟಿಕೊಂಡಿರುವ ಹಲವಾರು ಕಾಲ್ಪನಿಕ ಕಥೆಗಳನ್ನ, ಎಷ್ಟೋ ಬಾರಿ ಯಾರ ಬಳಿಯೂ ಹೇಳಿಕೊಳ್ಳಲಾಗದ ವಿಷಯಗಳನ್ನ ಬರಹದ ರೂಪದಲ್ಲಿ ವ್ಯಕ್ತಪಡಿಸುವ ಆಸೆ, ಮಹದಾಸೆ ಆತನಿಗೆ. ಇಂತಿಪ್ಪ ಆ ಹುಚ್ಚು ಬರಹಗಾರನಿಗೆ ಅದೃಷ್ಟವೆಂಬಂತೆ ಒಂದು ವೇದಿಕೆ ಸಿಕ್ಕಿತ್ತು. ಆ ವೇದಿಕೆ ಸಾಮಾಜಿಕ ಜಾಲತಾಣ. ತನ್ನ ಮನಸ್ಸಿನಲ್ಲಿ ಅದುಮಿ ಇಟ್ಟುಕೊಂಡಿದ್ದ ಅದೆಷ್ಟೋ ಭಾವನೆಗಳಿಗೆ ಜೀವ ತುಂಬಿ ತಾನು ವಾಸ್ತವದಲ್ಲಿ ಮಾಡಲಾಗದಂತಹ ಅದೆಷ್ಟೋ ಕೆಲಸಗಳನ್ನ, ಎಂದಿಗೂ ಕೈಗೂಡಲಾಗದಂತಹ ಅದೆಷ್ಟೋ ಆಸೆ ಕನಸುಗಳನ್ನ ತೆರೆದಿಡುವ ಅದ್ಭುತವಾದ ಸಮಯ ಅವನ ಪಾಲಿಗೆ ಕೊನೆಗೂ ಒದಗಿ ಬಂದಿತ್ತು. ತಲೆಗೆ ಹೊಳೆಯುತ್ತಿದ್ದದನ್ನ ಪುಸ್ತಕದಲ್ಲಿ ಎಂದೋ ಬರೆದು ಇಟ್ಟಿದ್ದವನು ಅದನ್ನು ಸಾವಿರಾರು ಜನರ ಕೈಗೆ ಸಿಗುವಂತೆ ಒಂದು ವೇದಿಕೆಯಲ್ಲಿ ತೆರೆದಿಟ್ಟಿದ್ದನು. ಮೊದಲೇ ಆರ್ಥಿಕವಾಗಿ ಹಿಂದೆ ಇದ್ದವನಿಗೆ ಆ ವೇದಿಕೆ ಒಂದು ಬಹಳ ದೊಡ್ಡ ಅಸ್ತ್ರವಾಗಿತ್ತು. ಯಾಕೆಂದರೆ ಆತನಿಗೆ ತನ್ನ ಕಲ್ಪನೆಯ ಕೂಸುಗಳನ್ನ ಪುಸ್ತಕದ ರೂಪದಲ್ಲಿ ಹೊರತರಬೇಕು ಎಂಬ ಮಹದಾಸೆ. ಆದರೆ ಮೊದಲೇ ಅದು ಹೇಳಿದಂತೆ ಮಧ್ಯಮ ವರ್ಗದಿಂದ ಬಂದವನಿಗೆ ಕೈಗೆಟುಕದ ನಕ್ಷತ್ರವಾಗಿತ್ತು. ಜೊತೆಗೆ ಆತ ಬರಹಗಾರ ಎಂಬ ವಿಷಯ ತನ್ನ ಮನೆಯವರಿಗೆ ಬಿಟ್ಟು ಹೊರಗಿನ ಪ್ರಪಂಚಕ್ಕೆ ತಿಳಿದಿರಲಿಲ್ಲ. ಎಲ್ಲಿ ಆ ವಿಷಯ ತನ್ನ ಪರಿವಾರ ಹಾಗೂ ಸುತ್ತಮುತ್ತಲಿನ ಜನರಿಗೆ ತಿಳಿದರೆ ಆಡಿಕೊಂಡು ನಗುತ್ತಾರೆ ಎಂಬ ಭಯ. ಇದಿಷ್ಟು ಅವನ ಹಿನ್ನೆಲೆ. ಕಳೆದ 2 ವರ್ಷಗಳಿಂದ ಸಕ್ರಿಯವಾಗಿ ತನ್ನನ್ನು ತಾನು ಆ ವೇದಿಕೆಯಲ್ಲಿ ತೊಡಗಿಸಿಕೊಂಡಿದ್ದ. ತನ್ನ ಚಿಂತನೆಗಳನ್ನು ಓದುಗರ ಮುಂದೆ ಉಣಬಡಿಸುತ್ತಿದ್ದ. ಓದುಗರ ಕಡೆಯಿಂದ ಆತನ ಬರಹಗಳಿಗೆ ಒಳ್ಳೆಯ ಪ್ರತಿಕ್ರಿಯೆಯೇ ಸಿಗುತ್ತಿತ್ತು. ಇದರಿಂದ ಇನ್ನಷ್ಟು ಉತ್ತೇಜನಗೊಂಡವನು ಮತ್ತಷ್ಟು ಮಗದಷ್ಟು ತನ್ನನ್ನ ಬರವಣಿಗೆಯಲ್ಲಿ ತೊಡಗಿಸಿಕೊಂಡನು. ಆ ವೇದಿಕೆ ಆತನ ಜೀವನದ ವೈಯಕ್ತಿಕ ಭಾಗವೇ ಆಗಿಬಿಟ್ಟಿತು. ಆ ವೇದಿಕೆಗಾಗಿ, ತನ್ನ ಬರವಣಿಗಾಗಿ ಅದೆಷ್ಟೋ ಬಾರಿ ಊಟ, ನಿದ್ದೆ, ವಿಶ್ರಾಂತಿ ಎಲ್ಲವನ್ನೂ ಬಿಡುತ್ತಿದ್ದ. ಅಷ್ಟರ ಮಟ್ಟಿಗೆ ಶ್ರಮ ವಹಿಸುತ್ತಿದ್ದ. ಯಾಕೆಂದರೆ ಆತನಿಗೆ ಕಲಿಯಬೇಕು, ಬರೆಯಬೇಕು ಎಂಬ ಹಸಿವು. ಆದರೆ ಆತನ ಆ ಖುಷಿ ಸಂಭ್ರಮ ಹೆಚ್ಚು ಕಾಲ ಇರಲಿಲ್ಲ. ದಿನ ಕಳೆಯುತ್ತಿದ್ದ ಹಾಗೆ ಆತನ ಜನಪ್ರಿಯತೆ ಕಡಿಮೆಯಾಯಿತು. ಜನಪ್ರಿಯತೆ ಅನ್ನುವುದಕ್ಕಿಂತ ಓದುಗರ ಕಡೆಯಿಂದ ಸಿಗುತ್ತಿದ್ದ ಪ್ರೀತಿ ಪ್ರೋತ್ಸಾಹ ದಿನ ಕಳೆದ ಹಾಗೆ ಕ್ಷೀಣವಾಗತೊಡಗಿತು. ಆತ ನಿರೀಕ್ಷೆ ಇಟ್ಟುಕೊಂಡಷ್ಟು ಆತನ ಕತೆಗಳು ಓದುಗರನ್ನ ತಲುಪುತ್ತಿರಲಿಲ್ಲ.
ಇದರಿಂದ ಬಹಳಷ್ಟು ನೊಂದುಕೊಂಡು ಬಿಟ್ಟ. ಪ್ರತಿ ಕ್ಷಣವೂ ಅವನ ತಲೆಯಲ್ಲಿ ಹೊಸತೊಂದು ಆಲೋಚನೆಗಳು ಹುಟ್ಟಿಕೊಳ್ಳುತ್ತಿದ್ದವು. ಆ ಎಲ್ಲ ಆಲೋಚನೆಗಳನ್ನ ಕತೆಗಳನ್ನಾಗಿ ಮಾರ್ಪಾಡು ಮಾಡಿ ಅದೆಷ್ಟೋ ಗಂಟೆಗಳ ತನಕ ಅದನ್ನ ತಿದ್ದಿ ತೀಡಿ ಅದೆಷ್ಟೋ ಸಾಲು ಸಾಲು ನಿರೀಕ್ಷೆಗಳನ್ನ ಇಟ್ಟುಕೊಂಡು ಕತೆಗಳನ್ನ ಪ್ರಕಟ ಮಾಡುತ್ತಿದ್ದ. ಪ್ರಕಟ ಮಾಡಿದ ಮರುಕ್ಷಣವೇ ಯಾವುದಾದರೂ ಸಂದೇಶ ರವಾನೆಯಾದರೆ ತಕ್ಷಣ ಜಂಗಮವಾಣಿಯನ್ನ ಕೈಗೆತ್ತಿಕೊಳ್ಳುತ್ತಿದ್ದ. ಯಾಕೆಂದರೆ ತನ್ನ ಕತೆಗಳನ್ನು ಓದಿ ಮೆಚ್ಚಿ ಕಡೇ ಪಕ್ಷ ಒಬ್ಬ ಓದುಗನಾದರೂ ತನ್ನ ಕಥೆಯ ಬಗ್ಗೆ ಅನಿಸಿಕೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾನೆಯೇ ಎಂದು ತಿಳಿದುಕೊಳ್ಳಲು. ಆದರೆ ಪ್ರತಿ ಬಾರಿಯೂ ಆತನಿಗೆ ನಿರಾಸೆಯಾಗುತ್ತಿದ್ದೇ ವಿನಃ ಇಷ್ಟು ಶ್ರಮವಹಿಸಿ ಬರೆದದ್ದಕ್ಕೂ ಸಾರ್ಥಕ ಅನಿಸುವಂಥ ಒಂದೇ ಒಂದು ಪ್ರಸಂಗ ಕೂಡ ಎದುರಾಗಿರಲಿಲ್ಲ. ಅಷ್ಟಾದರೂ ತನ್ನ ಹಠವನ್ನು ಬಿಡಲಿಲ್ಲ ಆತ. ಓದುವ ಒಬ್ಬ ಓದುಗನಿಗಾದರೂ ಬರೆಯಬೇಕು ಎಂದು ಛಲ ತೊಟ್ಟು ಬರೆಯತೊಡಗಿದ. ಈಗಲೂ ಮಧ್ಯರಾತ್ರಿಯ ತನಕ ಕೂತು ಆ ಕೆಲಸವನ್ನೇ ಮಾಡುತ್ತಿದ್ದಾನೆ. ಮನು, ಗಂಟೆ ನೋಡು, 3:30 ಆಯಿತು. ಸುಮ್ಮನೆ ಮಲಗೋದು ಬಿಟ್ಟು ಇನ್ನೂ ಏನ್ ಬರೀತಾ ಇದ್ದೀಯಾ? ಸುಮ್ಮನೆ ನಿದ್ದೆ ಕೆಟ್ಟು ಆರೋಗ್ಯ ಹಾಳು ಮಾಡಿಕೊಳ್ಬೇಡ, ಮಲಗು ಹೋಗು. ತಾಯಿಯ ಗದರುವಿಕೆ ಕಿವಿಗೆ ಬಿದ್ದಾಗ ತನ್ನ ಕಲ್ಪನೆಯ ಲೋಕಕ್ಕೆ ಒಂದು ಅಲ್ಪ ವಿರಾಮವನ್ನ ಹಾಕಿದವನು, ಒಂದು 5 ನಿಮಿಷ ಅಮ್ಮ, ಒಂದು ಕತೆ ಬರೆದಿದ್ದೀನಿ, ಅದನ್ನ ಪ್ರಕಟ ಮಾಡಿ ಆಮೇಲೆ ಮಲಗ್ತೀನಿ ಎಂದು ನಿಟ್ಟುಸಿರು ಒಂದನ್ನು ಹೊರದಬ್ಬಿದವನು ತಾನು ಬರೆದಿಟ್ಟಿದ್ದ ಕಥೆಯನ್ನ ಪ್ರಕಟ ಮಾಡಿ ಆ ಕತೆ ಆದಷ್ಟು ಜನರನ್ನ ತಲುಪುವಂತೆ ದೇವರಲ್ಲಿ ಪ್ರಾರ್ಥಿಸಿಕೊಂಡು ದೀಪ ಆರಿಸಿ ಹಾಸಿಗೆಯ ಮೇಲೆ ಅಡ್ಡಾದನು. ಕಣ್ಣು ಮುಚ್ಚಿ ಮಲಗಿದವನಿಗೆ ನಿದ್ದೆ ದೂರದ ಮಾತಾಗಿತ್ತು. ನಾಳೆ ಬೆಳಿಗ್ಗೆ ಯಾವಾಗಾಗುವುದೋ, ಓದುಗರಿಂದ ಎಂಥ ಪ್ರತಿಕ್ರಿಯೆ ಬರುವುದೋ ಎಂಬ ಸಾಲು ಸಾಲು ನಿರೀಕ್ಷೆಗಳನ್ನು ಇಟ್ಟುಕೊಂಡು ಕನಸಿನ ಸಾಮ್ರಾಜ್ಯದಲ್ಲಿ ತೇಲಾಡುತ್ತಿದ್ದನು. ಮರುದಿನ ಮುಂಜಾನೆ ಕಣ್ಣು ಬಿಟ್ಟವನು ಮೊದಲು ಕೈಗೆತ್ತಿಕೊಂಡಿದ್ದು ಜಂಗಮವಾಣಿಯನ್ನೇ. ಅವನ ಕಣ್ಣುಗಳು ಆಸೆಯಿಂದ ಹುಚ್ಚು ನಿರೀಕ್ಷೆಗಳಿಂದ ಹಂಬಲಿಸುತ್ತಿದ್ದವು. ಆದರೆ ಮತ್ತದೇ ನಿರಾಶೆ. ಪ್ರತಿ ಬಾರಿಯಂತೆ ಅಂದು ಕೂಡ ಅವನ ನಿರೀಕ್ಷೆ ಸುಳ್ಳಾಗಿತ್ತು. ತನ್ನ ವಿಷಯದಲ್ಲಿ ಯಾಕೆ ಈ ತರಹ ಆಗುತ್ತಿದೆ? ಇಷ್ಟೊಂದು ಶ್ರಮ ವಹಿಸಿದರೂ ಯಾಕೆ ಸರಿಯಾದ ಫಲ ಸಿಗುತ್ತಿಲ್ಲ? ಓದುಗರ ಮನಸ್ಸನ್ನು ಗೆಲ್ಲುವಲ್ಲಿ ನಾನೆಲ್ಲಿ ಎಡವುತ್ತಿದ್ದೇನೆ? ಹೀಗಾದರೆ ಮುಂದೆ ಹೇಗೆ ನಾನು ಉತ್ಸಾಹದಿಂದ ಬರೆಯಲಿ? ನನ್ನ ಬರವಣಿಗೆಯನ್ನು ಹೇಗೆ ಸುಧಾರಿಸಿಕೊಳ್ಳಲಿ? ನನ್ನ ಕನಸನ್ನು ಹೇಗೆ ನನಸು ಮಾಡಿಕೊಳ್ಳಲಿ? ಹೀಗೆ ಸಾವಿರಾರು ಪ್ರಶ್ನೆಗಳು ಅವನ ಸ್ಮೃತಿಯಲ್ಲಿ ಮೂಡಿದಾಗ ಅವನ ತಲೆ ಒಡೆದು ಎರಡು ಹೋಳಾದ ಹಾಗಾಯಿತು. ಹುಚ್ಚನಂತೆ ಜೋರಾಗಿ ಅಳಬೇಕು ಅನಿಸಿತು. ನೇರವಾಗಿ ಕೋಣೆಯ ಒಳಗೆ ಬಂದವನು ಕೋಣೆಯ ಬಾಗಿಲನ್ನು ಭದ್ರಪಡಿಸಿ ತಲೆಯನ್ನು ಗಟ್ಟಿಯಾಗಿ ಅದುಮಿ ಇಟ್ಟುಕೊಂಡವನು ಹುಚ್ಚನಂತೆ ಅಳಲು ಆರಂಭಿಸಿದನು. ಅರಚಿದನು, ಕಿರುಚಿದನು, ರೋದಿಸಿದನು. ಪ್ರತಿ ಬಾರಿಯೂ ನಮ್ಮ ನಿರೀಕ್ಷೆಗಳು ಸುಳ್ಳಾದಾಗ ಮನಸ್ಸು ರಾಡಿಯಾಗಿ ಜೀವನದ ಮೇಲೆಯೇ ಜಿಗುಪ್ಸೆ ಮೂಡಿಬಿಡುತ್ತದೆ.
ಅಳುತ್ತಾ ಬಿಕ್ಕಳಿಸುತ್ತಾ ಒಂದು ಮೂಲೆ ಹಿಡಿದು ಕೂತವನಿಗೆ ತಾನು ಇಷ್ಟು ವರ್ಷಗಳ ಕಾಲ ಶ್ರಮವಹಿಸಿ ಬರೆದ ಕತೆಗಳು ಕಣ್ಣ ಮುಂದೆ ಬಂದವು. ಸಾಮಾಜಿಕ, ಕೌಟುಂಬಿಕ ಎನ್ನದೆ ಒಂದು ಬಾರಿ ಪತ್ತೇದಾರಿ ಹಾಗೂ ಭಯಾನಕ ಪ್ರಭೇದದ ಮೇಲೂ ಕತೆ ಹೆಣೆದು ಬರೆದಿದ್ದನು. ತಾನು ಹೆಣೆದು ಬರೆದ ಕತೆಗಳು, ಆ ಕತೆಯ ಒಳಗೆ ತಾನೇ ಸೃಷ್ಟಿ ಮಾಡಿದ ಪಾತ್ರಗಳು ಒಂದೊಂದಾಗಿ ಅವನ ಸುತ್ತ ಸುತ್ತುತ್ತಿರುವಂತೆ ಭಾಸವಾಯಿತು. ಆ ಎಲ್ಲ ಪಾತ್ರಗಳು ಸುತ್ತುವರೆದು ನೀನೊಬ್ಬ ಅಪ್ರಯೋಜಕ, ಸೋತು ಸುಣ್ಣವಾಗಿ ಹೋದವನು, ನತದೃಷ್ಟ ಎಂದು ಛೀಮಾರಿ ಹಾಕುವಂತೆ ಭಾಸವಾಯಿತವನಿಗೆ. ಅವರೆಲ್ಲರಿಗೂ ಕೇಳುವಂತೆ ಇಲ್ಲ ಎಂದು ಕೂಗಿ ಹೇಳಬೇಕು ಎಂದೆನಿಸಿದರೂ ವಾಸ್ತವದಲ್ಲಿ ಅವರು ತನ್ನ ಬಗ್ಗೆ ಹೇಳಿರುವ ಮಾತುಗಳು ಅಷ್ಟೂ ಸತ್ಯವಲ್ಲವೇ ಎಂದು ಆತ್ಮಸಾಕ್ಷಿ ನುಡಿದಾಗ ಆತನ ಗಂಟಲು ಒಣಗಿದ ಹಾಗಾಯಿತು. ಅಸಹಾಯಕತೆಯಿಂದ ಭೂಮಿ ಬಿರಿಯುವಂತೆ ಕೂಗಾಡಿದ. ಅವನು ಕೂಗಾಡುತ್ತಿದ್ದ ಹಾಗೆ ಇನ್ನೂ ಹಲವಾರು ಪಾತ್ರಗಳು ಸೃಷ್ಟಿಯಾದವು. ಅವೆಲ್ಲ ಅವನು ಮುಂದೊಂದು ದಿನ ಬರೆಯಬೇಕು ಅಂದುಕೊಂಡಿದ್ದ ಕತೆಯ ಪಾತ್ರಗಳು. ತನ್ನ ಸುತ್ತಮುತ್ತ ಏನಾಗುತ್ತಿದೆ ಎಂದು ಅರಿವಾಗದೆ ಮನು ಹುಚ್ಚನಾಗಿ ಬಿಟ್ಟ. ಅಕ್ಷರಶಃ ಹುಚ್ಚನಾಗಿ ಬಿಟ್ಟ. ಟೇಬಲ್ ಮೇಲೆ ತಾನು ಹಿಂದಿನ ರಾತ್ರಿ ಗಂಟೆಗಟ್ಟಲೆ ಕೂತು ಬರೆದ ಕತೆಗಳ ಹಾಳೆಗಳು ಗಾಳಿಗೆ ಹಾರಾಡುತ್ತಿದ್ದವು. ತಕ್ಷಣ ಅತ್ತ ಧಾವಿಸಿದವ, ಇಂದು ನನ್ನ ನೆಮ್ಮದಿಗೆ ಬೆಂಕಿ ಇಟ್ಟ ನಿಮ್ಮನ್ನ ಸುಮ್ಮನೆ ಬಿಡಲಾರೆ. ಇಂದಿನ ನನ್ನ ಈ ಸ್ಥಿತಿಗೆ ಕಾರಣ ನೀವುಗಳೇ. ಯಾಕೆ ನನ್ನ ಜೀವನದಲ್ಲಿ ಬಂದಿರಿ? ಹೊರಟು ಹೋಗಿ, ಕಣ್ಣ ಮುಂದೆ ನಿಲ್ಲಬೇಡಿ, ನನಗೆ ನೀವು ಬೇಕಾಗಿಲ್ಲ ಎಂದವನು ತಾನೇ ಬರೆದಿದ್ದ ಅಷ್ಟು ಕತೆಗಳನ್ನ ತನ್ನ ಕೈಯಾರೆ ಹರಿದು ಚಿಂದಿ ಚಿಂದಿಯಾಗಿ ಮಾಡಿದ. ಅವನ ಈ ಪರಿಸ್ಥಿತಿ ಕಂಡು ಆ ಪಾತ್ರಗಳೆಲ್ಲವೂ ಕೇಕೆ ಹಾಕುತ್ತಾ ಅವನನ್ನ ಸುತ್ತುವರೆದವು. ಆತನಿಗೆ ಏನು ಮಾಡಬೇಕು ಎಂದು ತೋಚಲಿಲ್ಲ. ಮೊದಲೇ ಜೀವನದಲ್ಲಿ ಹತಾಶೆಯಿಂದಲೂ ನಿರಾಶೆಯಿಂದಲೂ ಮಾನಸಿಕವಾಗಿ ಕುಗ್ಗಿದ್ದವನು ಇದೀಗ ಒಂದು ಅಂತಿಮ ನಿರ್ಧಾರಕ್ಕೆ ಬಂದಿದ್ದ. ಅಲ್ಲ, ತಪ್ಪು ನಿರ್ಧಾರಕ್ಕೆ. ತನ್ನ ಮೇಜಿನ ತುಂಬೆಲ್ಲ ತಡಕಾಡಿದವನು ತನ್ನ ಜಂಗಮವಾಣಿಯನ್ನ ಕೈಗೆತ್ತಿಕೊಂಡು ನನ್ನ ಅಂತಿಮ ಕತೆ ಎಂದು ಶೀರ್ಷಿಕೆ ಕೊಟ್ಟು ಏನನ್ನೋ ಬರೆದನು. ಹೌದು, ನಾನೊಬ್ಬ ಹುಚ್ಚು ಬರಹಗಾರ. ನನಗೆ ಪಾರಿತೋಷಿಕಗಳ ಅಪೇಕ್ಷೆ ಇಲ್ಲ, ಪುರಸ್ಕಾರಗಳ ಆಸೆ ಇಲ್ಲ. ನನಗೆ ಬೇಕಾಗಿರುವುದು ಓದುಗರ ಮನದಾಳದ ಒಂದೆರಡು ಪದಗಳ ವಿಮರ್ಶೆಯಷ್ಟೇ. ನನ್ನನ್ನು ನಾನು ಹುರಿದುಂಬಿಸಿಕೊಳ್ಳಲು, ಬರೆಯುವ ಚೈತನ್ಯವನ್ನ ಇಮ್ಮಡಿಗೊಳಿಸಲು, ಇನ್ನಷ್ಟು ಮಗದಷ್ಟು ಬರೆಯಲು ಬೇಕೇ ಬೇಕು ಓದುಗರ ವಿಮರ್ಶೆ, ಪ್ರೋತ್ಸಾಹ. ಆ ಒಂದು ವಿಮರ್ಶೆ ನನ್ನಂಥ ಅದೆಷ್ಟೋ ಬರಹಗಾರರಲ್ಲಿ ಬರೆಯುವ ಚೈತನ್ಯವನ್ನ ಪುಟಿದೇಳುವಂತೆ ಮಾಡುತ್ತದೆ. ನೀವು ಕಾಟಾಚಾರಕ್ಕಾಗಿ ಏನಾದರೊಂದು ವಿಮರ್ಶೆಯನ್ನ ಗೀಚಿದರೂ ಅದು ನಮ್ಮಂಥ ಬಡಪಾಯಿ ಬರಹಗಾರರಿಗೆ ನೂರಾನೆಯ ಬಲವನ್ನು ನೀಡುತ್ತದೆ. ಬರೆಯುವ ಹುಮ್ಮಸ್ಸನ್ನ ಕೊಡುತ್ತದೆ. ಇನ್ನಷ್ಟು ಒಳ್ಳೊಳ್ಳೆಯ ಬರಹಗಳನ್ನ ಬರೆಯುವಂತೆ ಪ್ರೇರೇಪಿಸುತ್ತದೆ. ವಿಮರ್ಶೆ ಬೇಕು ಒಬ್ಬ ಉತ್ತಮ ಬರಹಗಾರನಾಗಲು. ವಿಮರ್ಶೆ ಬೇಕು ಒಂದೊಳ್ಳೆ ಕಥಾಹಂದರ ಮುಂದಿನ ಭಾಗವನ್ನ ಪ್ರಸ್ತುತಪಡಿಸಲು. ಇದಿಷ್ಟನ್ನೇ ಬರಹಗಾರರಾದ ನಾವು ಓದುಗರಿಂದ ಬಯಸುವುದು. ನಿಮ್ಮ ಒಂದು ಅಮೂಲ್ಯವಾದ ಪ್ರತಿಕ್ರಿಯೆ ಅದೆಷ್ಟೋ ಬರಹಗಾರರ ಬರೆಯುವ ಆಸೆಗೆ ನೀರು ಎರೆದು ಪೋಷಿಸುತ್ತದೆ.
ಒಂದು ಬರಹವನ್ನ ಬರೆಯಲು ಬರಹಗಾರರಾದ ನಾವುಗಳು ಒಂದು ಗಂಟೆಯನ್ನ ಮೀಸಲಿಡುತ್ತೇವೆ. ಅದರಲ್ಲಿ ತಪ್ಪುಗಳಿವೆಯೇ ಎಂದು ಮತ್ತೊಂದು ಬಾರಿ ಪರಿಶೀಲಿಸುತ್ತೇವೆ. ಕತೆ ಬರೆಯುವುದು ಅಷ್ಟೊಂದು ಸುಲಭವೆಂದುಕೊಂಡಿದ್ದರೆ ಅದು ಮೂರ್ಖತನ. ಎಲ್ಲವೂ ಸರಿಯಾದ ನಂತರ ಓದಲು ನಿಮ್ಮ ಮುಂದೆ ಇಡುತ್ತೇವೆ, ಒಂದಾದರೂ ವಿಮರ್ಶೆ ಬರುವುದೇನೋ ಎಂಬ ಅತಿಯಾದ ದುರಾಸೆಯಿಂದ. ಆದರೆ ಮತ್ತದೇ ನಿರಾಶೆ. ಓದಿದ ಮಹಾನುಭಾವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸುವ ಮನಸ್ಸೇ ಮಾಡುವುದಿಲ್ಲ. ಒಂದು ಗಂಟೆಯ ಶ್ರಮಕ್ಕೆ ಒಂದು ನಿಮಿಷದ ಫಲವನ್ನು ನೀಡಲಾರರು ಅವರು. ಸಬ್ಸ್ಕ್ರೈಬ್ ಮಾಡಿದರೆ ಎಲ್ಲಿ ತಮ್ಮ ಬ್ಯಾಂಕ್ನ ಹಣ ಕಟ್ಟಾಗುವುದೋ ಎಂಬ ಮೂರ್ಖತನವಿರಬೇಕೇನು? ಅವರಿಗೆ ಬೇಕಾಗಿಲ್ಲವೇನೋ ಬಹುಶಃ. ನಮ್ಮ ಒಂದು ವಿಮರ್ಶೆಯಿಂದ, ಪ್ರತಿಕ್ರಿಯೆಯಿಂದ ಏನಾಗುವುದಕ್ಕಿದೆ, ನಮ್ಮ ಒಂದು ಸಬ್ಸ್ಕ್ರೈಬ್ನಿಂದ ಏನಾಗುವುದಕ್ಕಿದೆ ಮಹಾ ಎಂಬ ಅಸಡ್ಡೆಯೇನೋ. ಆದರೆ ಅವರಿಗಾದರೂ ಹೇಗೆ ತಿಳಿದೀತು ತನ್ನ ಒಂದು ಪ್ರತಿಕ್ರಿಯೆ, ಒಂದು ಸಬ್ಸ್ಕ್ರೈಬ್ ಆ ಬರಹಗಾರನ ಬರವಣಿಗೆ ಪಯಣವನ್ನೇ ಹಸನು ಮಾಡುತ್ತದೆ ಎಂದು? ಇದೆಲ್ಲವೂ ಓದುಗರಿಗೆ ಅರ್ಥವಾಗುತ್ತಿದ್ದರೆ ಇನ್ನು ಯಾವ ಬರಹಗಾರರೂ ದುಃಖಿಗಳಾಗಿರುತ್ತಿರಲಿಲ್ಲ, ಮನನೊಂದು ಬರವಣಿಗೆಯನ್ನೇ ನಿಲ್ಲಿಸುತ್ತಿರಲಿಲ್ಲ. ಉತ್ತರ ನೀವೇ ಕೊಡಬೇಕಾಗಿದೆ. ಆದರೆ ನೀವು ಇದಕ್ಕೂ ಉತ್ತರಿಸುವುದಿಲ್ಲ ಎಂಬ ಬಹುದೊಡ್ಡ ನಂಬಿಕೆ ನನಗಿದೆ. ಯಾಕಂದರೆ ನಿಮ್ಮದದೇ ಮನಸ್ಥಿತಿಯ ಉತ್ತರವಲ್ಲವೇ? ನಮ್ಮ ಒಂದು ವಿಮರ್ಶೆಯಿಂದ ಏನಾಗಬೇಕಿದೆ, ನಾನು ಓದಿದ್ದೀನಿ ಎಂದು ಅವರಿಗಾದರೂ ಹೇಗೆ ತಿಳಿಯುತ್ತಿದೆ? ಈ ಜಂಜಾಟವೇ ಬೇಡ, ಸುಮ್ಮನಿರುವುದೇ ಲೇಸು. ತನ್ನ ಮನದಲ್ಲಿ ಮೂಡಿದ್ದ ನೋವನ್ನ, ಹತಾಶೆಯನ್ನ ಅಕ್ಷರ ರೂಪದಲ್ಲಿ ಹೊರಹಾಕಿದವನು ಅದನ್ನು ಆ ವೇದಿಕೆಯಲ್ಲಿ ಪ್ರಕಟಿಸಿದನು. ಈಗಲೂ ಯಾವೊಂದು ಪ್ರತಿಕ್ರಿಯೆಯೂ ಓದುಗರ ಕಡೆಯಿಂದ ಬಾರಲಿಲ್ಲ. ಮತ್ತದೇ ಹತಾಶೆ. ನಿರೀಕ್ಷೆಗಳು ಹುಸಿಯಾದಾಗ ಮನಸ್ಸು ಕೂಡ ಕಲ್ಲಾಗುತ್ತದೆ. ಒಬ್ಬ ವ್ಯಕ್ತಿ ಪ್ರತಿ ಬಾರಿಯೂ ಸೋತಾಗ ಕೊನೆಗೆ ಆತನಿಗೆ ಉಳಿಯುವುದು ಹತಾಶೆ ಬಿಟ್ಟರೆ ಬೇರೇನೂ ಅಲ್ಲ. ಮನುಷ್ಯನನ್ನು ಸಂಪೂರ್ಣವಾಗಿ ಕುಗ್ಗಿಸಲು ಇಷ್ಟೇ ಸಾಕಾಗುತ್ತವೆ. ನಂಬಿಕೆ, ನಿರೀಕ್ಷೆ, ಹತಾಶೆ ಇವಿಷ್ಟು ಎಂತಹ ಪ್ರಬಲ ವ್ಯಕ್ತಿಯನ್ನ ಕೂಡ ಕ್ಷಣ ಮಾತ್ರದಲ್ಲಿ ಕುಗ್ಗಿಸಿ ಅಸಹಾಯಕನನ್ನಾಗಿ ಮಾಡಿಬಿಡುತ್ತದೆ. ಕಠಿಣವಾದ ಕಲ್ಲು ಬಂಡೆ ಕೂಡ ಸಣ್ಣ ಸುತ್ತಿಗೆಯ ಮುಂದೆ ಪುಡಿ ಪುಡಿಯಾಗಿ ಸೋತು ಶರಣಾಗಿ ಬಿಡುತ್ತದೆ. ಕಪಾಟಿನತ್ತ ಮುಖ ಮಾಡಿದವನು ಅಲ್ಲಿ ತನಗೆ ಬರವಣಿಗೆಯ ಸಲುವಾಗಿ ಸಿಕ್ಕ ಎಲ್ಲ ಪಾರಿತೋಷಕಗಳನ್ನು ಹೊರತೆಗೆದು ತನ್ನ ಕೈಯಾರೆ ಬೆಂಕಿಗೆ ಹಾಕಿದವನು ದಿಂಬಿನ ಅಡಿಯಲ್ಲಿ ಎಂದೋ ತಂದು ಇಟ್ಟಿದ್ದ ನಿದ್ದೆಯ ಮಾತ್ರೆಗಳನ್ನು ಹೊರತೆಗೆದುಕೊಂಡು ಅಷ್ಟೂ ಮಾತ್ರೆಗಳನ್ನು ತಿಂದನು. ಕ್ರಮೇಣ ಅವನ ಕಣ್ಣುಗಳು ಮಂಜಾದವು, ದೇಹ ಸ್ಥಿಮಿತ ತಪ್ಪಿತು. ವಾಲಾಡುತ್ತಾ ಹಾಸಿಗೆಯ ಮೇಲೆ ಧೊಪ್ಪಿ ಎಂದು ಬಿದ್ದನು. ಅವನ ಸುತ್ತ ಕೇಕೆ ಹಾಕುತ್ತಿದ್ದ ಪಾತ್ರಗಳು ಕಣ್ಮರೆಯಾದವು. ಆತನ ಕಣ್ಣುಗಳು ಸಂಪೂರ್ಣವಾಗಿ ಮುಚ್ಚಿದವು. ಅಲ್ಲಿಗೆ ಆ ಬರಹಗಾರ ತನ್ನ ಕಲ್ಪನೆಯ ಲೋಕಕ್ಕೆ ಪೂರ್ಣ ವಿರಾಮ ಹಾಕಿ ಚಿರನಿದ್ರೆಗೆ ಜಾರಿದನು. ಮರುದಿವಸ ಆ ವೇದಿಕೆಯ ತುಂಬೆಲ್ಲ ಮನು ಎಂಬ ಬರಹಗಾರನ ಆತ್ಮಹತ್ಯೆಯಾದ ವಿಷಯ ಹಬ್ಬಿತ್ತು. ವಿಷಯ ಗೊತ್ತಾಗುತ್ತಲೇ ಆತನ ನಿರಂತರ ಓದುಗರು ಹಾಗೂ ಮನು ಎಂಬ ಹೆಸರಿನ ಬರಹಗಾರ ಕೂಡ ಈ ವೇದಿಕೆಯಲ್ಲಿ ಇದ್ದನು ಎಂದು ತಿಳಿದುಕೊಂಡ ಓದುಗರು ಆತನ ಖಾತೆಗೆ ಭೇಟಿ ಕೊಟ್ಟರು. ಸಾಯುವ ಕೊನೆಗಳಿಗೆಯಲ್ಲಿ ಆತ ಬರೆದಿದ್ದ ಲೇಖನವನ್ನ ಎಲ್ಲರೂ ಓದಿ ಇಷ್ಟಿಷ್ಟು ಉದ್ದ ಪ್ರತಿಕ್ರಿಯೆ ಬರೆದರು. ಅದರಲ್ಲಿ ಆತನ ಬರವಣಿಗೆಯ ಬಗ್ಗೆ ಮೆಚ್ಚುಗೆಯೂ ಇತ್ತು.
ಜೊತೆಗೆ ಸಾವಿರಾರು ಜನರು ಸಬ್ಸ್ಕ್ರೈಬ್ ಕೂಡ ಮಾಡಿದರು. ಸಾವಿನ ಬಗ್ಗೆ ಸಂತಾಪವೂ ಇತ್ತು. ಅಷ್ಟು ದಿನಗಳ ಕಾಲ ಆತ ಯಾವುದಕ್ಕಾಗಿ ಉತ್ಸಾಹದಿಂದ ಕಾಯುತ್ತಿದ್ದನೋ ಆ ಕಾಲ ಬಂದೇ ಬಿಟ್ಟಿತು. ಕೇವಲ ಒಬ್ಬ ಓದುಗನಿಗಾಗಿ, ಒಬ್ಬ ಓದುಗನ ಪ್ರತಿಕ್ರಿಯೆಗಾಗಿ ಕಾಯುತ್ತಿದ್ದವನಿಗೆ ಆ ದಿನ ಸಿಕ್ಕ ಬರಹಗಾರರು ಲಕ್ಷಕ್ಕೂ ಅಧಿಕ, ಓದುಗಾರರು ಕೋಟಿಗೂ ಅಧಿಕ, ಸಬ್ಸ್ಕ್ರೈಬ್ಗಳಿಗೆ ಲೆಕ್ಕವೇ ಇಲ್ಲ, ಸಂದ ಪ್ರತಿಕ್ರಿಯೆಗಳು ಸಾವಿರಕ್ಕೂ ಅಧಿಕ. ಆದರೆ ಏನು ಮಾಡುವುದು, ಅದನ್ನೆಲ್ಲ ನೋಡಿ ಖುಷಿಪಟ್ಟು ಸಂಭ್ರಮ ಪಡಬೇಕಾದವನು ಈಗಾಗಲೇ ಕಾಲನ ಕೂಗಿಗೆ ಓಗೊಟ್ಟಿರುವನಲ್ಲವೇ? ಕಡೆಗೂ ಆ ಬರಹಗಾರನ ಒಳಗಿನ ಕಲೆ ಕೊಲೆಯಾಗಿತ್ತು. ಆ ಬರಹಗಾರನ ಕತೆ ಅಂದಿಗೆ ಅಂತ್ಯ ಕಂಡಿತ್ತು. ಶುಭಂ. ಬಹುಶಃ ಅಷ್ಟು ಪ್ರೀತಿಗಳು, ಸ್ಪಂದನೆಗಳು ಅವನು ಬದುಕಿದ್ದಾಗಲೇ ಸಿಕ್ಕಿದ್ದರೆ ಆತ ಕಡೆ ಪಕ್ಷ ನೆಮ್ಮದಿಯಿಂದಾದರೂ ಉಸಿರು ಚೆಲ್ಲುತ್ತಿದ್ದನೋ ಏನೋ. ಬಹುಶಃ ಅಷ್ಟು ಪ್ರೋತ್ಸಾಹಗಳು ಮೊದಲೇ ಸಿಕ್ಕಿದ್ದರೆ ಸಮಾಜವನ್ನು ಶುಚಿಗೊಳಿಸುವ ಅದೆಷ್ಟೋ ಉತ್ತಮ ಕಥೆಗಳು ಅವನಿಂದ ಹೊರಬರುತ್ತಿದ್ದವೋ ಏನೋ. ಇಲ್ಲಿ ಯಾರನ್ನ ದೂಷಿಸುವುದು? ಕತೆ ಓದಿಯೂ ವಿಮರ್ಶೆ ಮಾಡದೆ ಹೋಗುವ ಆ ಬರಹಗಾರನ ಆತ್ಮಹತ್ಯೆಗೆ ಕಾರಣ ಆದವರನ್ನೇ, ಅಥವಾ ಈ ಕತೆ ಬರೆದಿರುವ ನನ್ನನ್ನೇ? ಶುಭಂ. ನಾನೇನು ಇದಕ್ಕಿಂತ ಹೆಚ್ಚಾಗಿ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಈ ಕಥೆಯನ್ನು ನಾನು ಪ್ರತಿಲಿಪಿ ಅನ್ನೋ ವೇದಿಕೆಯಲ್ಲಿ ನಾನು ಕುಗ್ಗಿದಂತಹ ಸಮಯದಲ್ಲಿ ಬರೆದು ಹಾಕಿದ್ದೆ. ಆದರೆ ಯೂಟ್ಯೂಬ್ನಿಂದ ಕೂಡ ನನಗೆ ಇದೇ ತರಹದ ಒಂದು ಹತಾಶೆ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆದರೆ ಅದು ನಿಜ ಆಯಿತು. ಅದಕ್ಕೆ ಇಲ್ಲೂ ಹಾಕಬೇಕಂತ ಅನ್ನಿಸ್ತು, ಹಾಕ್ತಾ ಇದ್ದೀನಿ. ಇದು ಹೀಗೆ ಮುಂದುವರಿದಲ್ಲಿ ನಾನು ಖಂಡಿತ ಇಲ್ಲಿ ಚಾನಲನ್ನು ಮುಂದುವರಿಸೋದಿಲ್ಲ, ಕತೆಗಳನ್ನು ಅಪ್ಲೋಡ್ ಕೂಡ ಮಾಡೋದಿಲ್ಲ. ಯಾಕಂತ ಹೇಳಿದರೆ ನಾವು ಒಂದು ಕತೆ ಬರೆಯೋದಷ್ಟು ಸುಲಭ ಅಂತೂ ಅಲ್ವೇ ಅಲ್ಲ. ಯೋಚನೆ ಮಾಡಬೇಕು, ತಪ್ಪುಗಳಿದೆಯಾ ಅಥವಾ ಕೆಲವೊಂದು ಸಲ ಅದು ಸಮಾಜಕ್ಕೆ ಎಲ್ಲಾದರೂ ರಾಂಗ್ ಆಗಿ ಮೆಸೇಜ್ ಹೋಗ್ತಾ ಇದೆಯಾ, ಅದನ್ನು ಕೂಡ ತಲೆಯಲ್ಲಿ ಇಟ್ಕೊಂಡು ಬರಿಬೇಕಾಗುತ್ತೆ. ಕತೆಗಳನ್ನು ಹೆಣೆದು ಅಷ್ಟೊಂದು ಆಕರ್ಷಕವಾಗಿ ಬರೆಯುವುದಂತೂ ಸುಲಭವೇ ಅಲ್ಲ. ಸಾಧಾರಣ ನಾನು 1-1.5 ಗಂಟೆ ತಗೊಳ್ತೀನಿ ಒಂದು ಕತೆ ಎಪಿಸೋಡ್ ಬರೆಯೋದಕ್ಕೆ, ಇನ್ನು ಅದನ್ನು ತಿದ್ದೋದಕ್ಕೆ ಅರ್ಧ ಗಂಟೆ. ಜೊತೆಗೆ ವಿಡಿಯೋ ಮಾಡೋದು ಕೂಡ ಅಷ್ಟೊಂದು ಸುಲಭ ಅಲ್ಲ. ಹತ್ತಿರ ಯಾರಾದರೂ ಮಾತಾಡ್ತಿದ್ರೆ ಅಥವಾ ಈ ಮಳೆಗಾಲ ಕರೆಂಟ್ ಇಲ್ಲದೆ ಹೋದರೆ ತುಂಬ ಸಮಸ್ಯೆ ಆಗುತ್ತೆ. ಆಗ ಅದಕ್ಕೊಂದು ಧ್ವನಿ ಕೊಡಬೇಕಂದ್ರೆ ಧ್ವನಿ ಕೂಡ ಅಷ್ಟೇ ಕರೆಕ್ಟ್ ಆಗಿರಬೇಕು. ನಡು ನಡುವೆ ನಾನು ತೊದಲ್ತೀನಿ, ಆದರೂ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಯಾಕಂತ ಹೇಳಿದರೆ ಅದನ್ನು ವಾಪಸ್ ಪುನೊಮ್ಮೆ ಸರಿಪಡಿಸುವಷ್ಟು ತಾಳ್ಮೆ ಆಗಲಿ ಸಮಯ ಆಗಲಿ ಇರೋದಿಲ್ಲ ನನಗೆ. ಆದರೆ ಅಷ್ಟೊಂದು ಶ್ರಮಕ್ಕೆ ಒಂದು ಸೆಕೆಂಡಿನ ಒಂದು ಪ್ರೋತ್ಸಾಹ ಆಗಲಿ ಅಥವಾ ಒಂದು ಏನು ಸಪೋರ್ಟ್ ಸಿಗದೆ ಹೋದರೆ ತುಂಬ ಮನಸ್ಸಿಗೆ ನೋವಾಗುತ್ತೆ. ಹೀಗೆ ಆದರೆ ನಾವು ಬರೆಯೋದು ಕೂಡ ವೇಸ್ಟ್ ಅಂತಾನೆ ಅನಿಸುತ್ತೆ ನನಗೆ. ದಯವಿಟ್ಟು ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೇನೂ ನಷ್ಟ ಆಗೋದಿಲ್ಲ, ಅದರಿಂದ ನಿಮಗೇನೆ ಒಳ್ಳೆಯದು. ಮುಂದೆ ಅಪ್ಲೋಡ್ ಆಗುವಂಥ ಒಳ್ಳೊಳ್ಳೆ ಕತೆಗಳು ನಿಮಗೆ ಬಹಳ ಬೇಗನೆ ಸಿಗುತ್ತೆ. ಜೊತೆಗೆ ಒಬ್ಬರನ್ನ ಬೆಳೆಸಿದ ಹಾಗೂ ಆಗುತ್ತೆ. ಈ ನೋವೆಲ್ಲ ನಿಮಗೆ ಅರ್ಥ ಆಗೋದಿಲ್ಲ, ಯಾರು ಈ ಫೀಲ್ಡಲ್ಲಿ ಇಲ್ವೋ ಅವರಿಗೆ ಅರ್ಥ ಆಗೋದಿಲ್ಲ. ನೀವೇ ಒಂದು ದಿವಸ ನಾನು ಕೂಡ ಚಾನಲ್ ಸ್ಟಾರ್ಟ್ ಮಾಡಬೇಕು, ನಾನು ಕೂಡ ಬರಿಬೇಕು ಅಂತ ಹೇಳಿ ಏನೋ ಒಂದು ಇದಕ್ಕೊಂದು ಕೈ ಹಾಕ್ತಿರಲ್ವ ಕೆಲಸಕ್ಕೆ, ಆಗ ನಿಮಗೆ ಆ ನೋವು ಏನು ಅನ್ನೋದು ಆಗ ಅನುಭವ ಆಗುತ್ತೆ. ಧನ್ಯವಾದಗಳು.